Hi hello everyone, welcome to Rekharohi YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಏನಪ್ಪ ಇವರು ಕುಕ್ಕಿಂಗ್ ವಿಡಿಯೋ ಬಿಟ್ಟು ಹೇರ್ ಆಯಿಲ್ ಸೀಕ್ರೆಟ್ ಅಂತ ಏನೋ ವಿಡಿಯೋ ಮಾಡ್ತಿದ್ದಾರೆ ಅಂತ ನೀವು ಅನ್ಕೊಬೋದು. ಹೌದು, ನಮ್ಮಂಥ ಎಷ್ಟೋ ಹೆಣ್ಮಕ್ಳಿಗೆ ಲಾಂಗ್ ಹೇರ್ ಅಂದರೆ ತುಂಬಾ ಇಷ್ಟ ಇರುತ್ತೆ. ಇನ್ನು ಕೆಲವು ಹೆಣ್ಮಕ್ಳಿಗೆ ಶಾರ್ಟ್ ಹೇರ್ ಅಂದರೆ ತುಂಬಾ ಇಷ್ಟ. ಒಬ್ಬರು ಹೆಣ್ಮಕ್ಳಿಗೆ ಯಾರ್ದಾದ್ರು ಲಾಂಗ್ ಹೇರ್ ನೋಡಿದರೆ ವಾವ್ ಎಷ್ಟು ಚೆನ್ನಾಗಿದೆ, ನನಗೂ ಈ ಥರ ಲಾಂಗ್ ಹೇರ್ ಬೇಕಲ್ಲ ಅಂತ ಅನ್ನಿಸ್ಬೋದು. ಅದಕ್ಕೋಸ್ಕರನೇ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ನನ್ನ ಹೇರ್ಗೆ ಯಾವ ಆಯಿಲ್ನ ಅಪ್ಲೈ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಹೇರು ತುಂಬಾ ಗ್ರೋ ಬರುತ್ತೆ, ಹಾಗೆಯೇ ತುಂಬ ಸಾಫ್ಟು ಶೈನಿಂಗಾಗೂ ಕೂಡ ಇರುತ್ತೆ ನಮ್ಮ ಹೇರು. ಡ್ಯಾಂಡ್ರಫ್ ಕೂಡ ಇರೋದಿಲ್ಲ, ಹೇರ್ ಫಾಲ್ ಕೂಡ ತುಂಬಾ ಕಡಿಮೆ ಆಗುತ್ತೆ ಈ ಆಯಿಲ್ನ ಅಪ್ಲೈ ಮಾಡೋದ್ರಿಂದ. ಅದಕ್ಕೋಸ್ಕರ ಲಾಂಗ್ ಹೇರ್ ಇಷ್ಟ ಅಂತ ಅನ್ನೋ ನಮ್ಮ ಹೆಣ್ಮಕ್ಳಿಗೋಸ್ಕರ ನಾನು ಈ ಒಂದು ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ, ಹಾಗಾದರೆ ನಿಮಗೂ ಈ ರೀತಿಯಾದಂಥ ಲಾಂಗ್ ಹೇರ್ ಬೇಕು ಅಂದರೆ ನಾನು ತೋರಿಸುವಂಥ ಒಂದು ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ 3 ಮಂತಲ್ಲೇ ನಿಮಗೆ ನಿಮ್ಮ ಹೇರಿನ ಬಗ್ಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ತಡ ಮಾಡೋದು ಬೇಡ, ನಾನು ನನ್ನ ಹೇರ್ಗೆ ಅಪ್ಲೈ ಮಾಡುವಂಥ ಒಂದು ಆಯಿಲ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಕೊಬೋದು ನೀವು. ಪ್ಲೀಸ್ ದಯವಿಟ್ಟು ಸ್ಕಿಪ್ ಮಾಡ್ದೇ ಕೊನೆವರೆಗೂ ವಿಡಿಯೋನ ನೋಡಿ, ತುಂಬ ಯೂಸ್ಫುಲ್ ಆಗಿರುತ್ತೆ. ಮೊದಲಿಗೆ ನಾನಿವಾಗ ಬೇಕಾಗಿರುವಂತಹ ಪದಾರ್ಥಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನು ಅಗಸೆ ಬೀಜನ ತಗೊಂಡಿದ್ದೀನಿ. ನಾವು ಅಗಸೆ ಬೀಜನ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬಾ ಶೈನಿಂಗ್ ಬರುತ್ತೆ, ಅದಕ್ಕೋಸ್ಕರ ನಾವು ಅಗಸೆ ಬೀಜನ ಹಾಕ್ಕೋಬೇಕಾಗುತ್ತೆ. ಹಾಗೆ ಒಂದು ನೆಲ್ಲಿಕಾಯಿನ ತಗೊಂಡಿದ್ದೀನಿ, ಒಂದು ದಪ್ಪ ಸೈಜು ಒಂದು ನೆಲ್ಲಿಕಾಯಿನ ತಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಆಲೋವೆರಾನ ತೊಗೊಂಡಿದ್ದೀನಿ. ಮೇಲ್ಗಡೆ ಸಿಪ್ಪೆ ತೆಗೆದು ಒಳಗಡೆ ಇರೋ ಅಂತಹ ಆಲೋವೆರಾನ ತಗೊಂಡಿದ್ದೀನಿ. ಆಲೋವೆರಾನ ಹಾಕ್ಕೊಳ್ಳೋದ್ರಿಂದ ಹೇರು ತುಂಬಾ ಸಾಫ್ಟ್ ಆಗಿರುತ್ತೆ, ಅದಕ್ಕೋಸ್ಕರ. ಹಾಗೆ ಒಂದು ಸ್ಪೂನು ಮೆಂತ್ಯನ ತೊಗೊಂಡಿದ್ದೀನಿ. ಒಂದು ಈರುಳ್ಳಿಲಿ ಅರ್ಧ ಈರುಳ್ಳಿನಷ್ಟೇ ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಈರುಳ್ಳಿನ ಹಾಕ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ. ಹಾಗೆ 2 ವೀಳ್ಯದೆಲೆನ ತೊಗೊಂಡಿದ್ದೀನಿ. ಹಾಗೆ 2 ದಾಸವಾಳದ ಎಲೆನ ತಗೊಂಡಿದ್ದೀನಿ. ಕೆಂಪು ದಾಸವಾಳದ ಎಲೆನ ನಾನು ತಗೊಂಡಿದ್ದೀನಿ. ಹಾಗೆಯೇ ಬಿಳಿ ದಾಸವಾಳದ ಹೂವನ್ನು ತಗೊಂಡಿದ್ದೀನಿ ನೋಡಿ. ಈ ರೀತಿಯಾದಂತಹ ಒಂದು ಹೂವನ್ನು ತಗೋಬೇಕಾಗುತ್ತೆ. ಹಾಗೆ ಕೆಂಪು ದಾಸವಾಳದ ಮೊಗ್ಗು ತಗೊಂಡಿದ್ದೀನಿ. ಹೂನ ತಗೊಳ್ಳೋದ್ಕಿಂತ ಈ ರೀತಿ ಮೊಗ್ಗಾಗಿರುತ್ತಲ್ಲ ಅದನ್ನು ತಗೋಬೇಕಾಗುತ್ತೆ. ಹಾಗೆಯೇ ಒಂದು ಎಲೆಯಷ್ಟು ಕರಿಬೇವಿನ ಎಲೆನ ತಗೊಂಡಿದ್ದೀನಿ. ಬೇವಿನ ಸೊಪ್ಪಿದ್ರೆ ಅದನ್ನು ಕೂಡ ಹಾಕ್ಕೊಬೋದು ನೋಡಿ. ಈ ಒಂದು ಕಪ್ಪಲ್ಲಿ ನಾನು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ. ಈ ಒಂದು ಕೊಬ್ಬರಿ ಎಣ್ಣೆ ನನಗೆ ನನ್ನ ಹೇರ್ಗೆ ಒಂದು 2 ಟೈಮ್ ಅಪ್ಲೈ ಮಾಡ್ಬೋದು.
ಓಕೆ, ಇವಾಗ ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನು ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ತಗೊಂಡಿರೋ ಅಂತಹ ಕೊಬ್ಬರಿ ಎಣ್ಣೆನ ಹಾಕೋಬೇಕಾಗುತ್ತೆ. ನೋಡಿ, ನಾನು ಯೂಸ್ ಮಾಡಿರೋ ಅಂತಹ ಕೊಬ್ಬರಿ ಎಣ್ಣೆ ಇದು. ಆಲ್ಮೋಸ್ಟ್ ಇದು ಜಾಸ್ತಿ ಧರ್ಮಸ್ಥಳ ಸೈಡು, ಆಲೂರು, ಸಕಲೇಶ್ಪುರ ಸೈಡು ಸಿಗುತ್ತೆ ಈ ಒಂದು ಎಣ್ಣೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರೋ ಅದೇ ಕೊಬ್ಬರಿ ಎಣ್ಣೆಗೆ ನಾನು ತೋರಿಸ್ತಾ ಇರೋಂತಹ ಪದಾರ್ಥಗಳನ್ನ ಹಾಕ್ಕೊಂಡು ನೀವು ಆಯಿಲ್ನ ಅಪ್ಲೈ ಮಾಡ್ಕೋಬೋದು. ಇದೇ ಆಯಿಲ್ ಹಾಕ್ಕೋಬೇಕು ಅಂತ ಏನಿಲ್ಲ. ಈಗ ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇವಾಗ ಇದಕ್ಕೆ ಮೆಂತ್ಯನ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಅಗಸೆ ಬೀಜನ ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾವು ಈ ಒಂದು ಪದಾರ್ಥಗಳನ್ನ ಹಾಕ್ಕೋಬೇಕಾಗುತ್ತೆ. ಹಾಗೆಯೇ ನೆಲ್ಲಿಕಾಯಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಈ ರೀತಿ ಸ್ವಲ್ಪ ಸಣ್ಣದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ತಗೊಂಡಿರೋಂತಹ 2 ವೀಳ್ಯದೆಲೆನ ಹಾಕ್ಕೊತಾ ಇದ್ದೀನಿ. 2 ದಾಸವಾಳದ ಎಲೆನ ಹಾಕ್ಕೊತಾ ಇದ್ದೀನಿ. ಗ್ಯಾಸ್ನ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಈ ಒಂದು ಎಣ್ಣೆನ ಮಾಡ್ಕೋಬೇಕು ನಾವು. ನೋಡಿ, ಈಗ ಕರಿಬೇವಿನ ಎಲೆನ ಹಾಕ್ಕೊತಿದ್ದೀನಿ. ಬರೀ ಎಲೆನ ಹಾಕ್ಕೋಬೇಡಿ, ಅದರಲ್ಲಿರುವಂತಹ ಕಡ್ಡಿನೂ ಕೂಡ ನಾವು ಹಾಕ್ಕೋಬೇಕಾಗುತ್ತೆ. ಹಾಗೆ ತಗೊಂಡಿರುವಂತಹ ದಾಸವಾಳದ ಹೂವನ್ನ ಹಾಕ್ಕೊತಿದ್ದೀನಿ. ನೋಡಿ, ತುದೀಲಿ ಆ ರೀತಿ ಗ್ರೀನ್ ಇದೆಯಲ್ಲ, ಆ ತೊಟ್ಟನ್ನ ನೀವು ತೆಗಿಬೇಡಿ, ಆ ತೊಟ್ಟು ಸಮೇತ ನಾವು ಹಾಕೋಬೇಕು. ಹಾಗೆ ಕೆಂಪು ದಾಸವಾಳದ ಮೊಗ್ಗನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದರಲ್ಲೂ ಅಷ್ಟೇ, ಅದರಲ್ಲಿರುವಂತಹ ತೊಟ್ಟನ್ನ ತೆಗಿಬೇಡಿ, ಹಾಗೆ ಹಾಕ್ಕೋಬೇಕು. ಹಾಗೆ ಇದಾದಮೇಲೆ ಲಾಸ್ಟಲ್ಲಿ ನಾನು ಆಲೋವೆರಾನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಯಾವ ಕಲರ್ ಬರೋವರೆಗೂ ಕುದಿಸ್ಕೋಬೇಕು ಅನ್ನೋದನ್ನ ನಾನು ಮುಂದೆ ತೋರಿಸ್ತೀನಿ. ಅಷ್ಟು ಕಲರ್ ಬಂದ ತಕ್ಷಣ ನಾವು ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ಸಾಕು. ಎಷ್ಟೋ ಜನ ಹೆಣ್ಮಕ್ಳು ನನಗೆ ತುಂಬಾ ಹೇರ್ ಫಾಲ್ ಆಗ್ತಿದೆ, ಡ್ಯಾಂಡ್ರಫ್ ಆಗ್ತಿದೆ ಅಂತಲೂ ಇರ್ತಾರೆ. ಅದಕ್ಕೋಸ್ಕರ ಈ ರೀತಿ ನಾವು ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಹೇರ್ ಫಾಲ್ ಕೂಡ ತುಂಬಾ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕೂಡ ಇರೋದೇ ಇಲ್ಲ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಅಪ್ಲೈ ಮಾಡ್ಕೊಳ್ಳೋ ಅಂಥ ಆಯಿಲ್ ಇದು ತುಂಬಾ ಒಳ್ಳೆಯದು. ಏನಾದರೂ ಶಾರ್ಟ್ ಹೇರ್ ಇರೋರು, ನನಗೆ ಲಾಂಗ್ ಹೇರ್ ಬೇಕು ಅನ್ನೋರು ಈ ಆಯಿಲ್ನ ಕಂಟಿನ್ಯೂಸ್ ಆಗಿ 3 ಮಂತ್ ಅಪ್ಲೈ ಮಾಡಿ ನೋಡಿ, ನಿಮಗೇನೆ ನಿಮ್ಮ ಒಂದು ಹೇರಿನ ರಿಸಲ್ಟ್ ಸಿಗುತ್ತೆ. ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಷ್ಟೋ ಜನ ಹೆಣ್ಮಕ್ಳು ಲಾಂಗ್ ಹೇರ್ ಇದ್ರೂ ಕೂಡ ಕಟ್ ಮಾಡಿಸ್ಕೊತಾರೆ, ಅದು ಯಾಕೆ ಅಂತ ನನಗಂತೂ ಗೊತ್ತಿಲ್ಲ. ನನಗಂತೂ ತುಂಬಾ ಇಷ್ಟ ಲಾಂಗ್ ಹೇರು. ನನಗಿಂತ ಸ್ವಲ್ಪ ಉದ್ದ ಇರೋ ಅಂತಹ ಲಾಂಗ್ ಹೇರ್ ನೋಡಿದ್ರೂ ಕೂಡ ನನಗೂ ಇನ್ನೊಂದು ಸ್ವಲ್ಪ ಉದ್ದ ಇರಬೇಕಿತ್ತಲ್ಲ ಅಂತಲೂ ಅನಿಸುತ್ತೆ. ಒಂದೊಂದು ಸಲ ಅನಿಸ್ಬಿಡುತ್ತೆ, ಯಾಕಾದರೂ ಈ ಲಾಂಗ್ ಹೇರ್ ಬೇಕು, ಬಾಚ್ಕೊಳ್ಳೋಕ್ಕಾಗಲ್ಲ ಅಂತಲೂ ಕೂಡ ಅನಿಸಿದೆ ನನಗೆ.
ಲಾಂಗ್ ಹೇರ್ ಇದ್ದರೆ ಹೆಣ್ಮಕ್ಳಿಗೆ ತುಂಬಾ ಲಕ್ಷಣವಾಗಿ ಕಾಣಿಸ್ತಾರೆ. ಅದಕ್ಕೋಸ್ಕರ ನಾನು ಹಾಕ್ಕೊಳ್ಳೋಂತಹ ಹೇರ್ ಆಯಿಲ್ನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಎಷ್ಟೋ ಜನ ಹೇಳ್ಬೋದು ಹೆರಿಡಿಟಿ ಮೇಲೆ ಕೂಡ ಲಾಂಗ್ ಹೇರ್ ಬರುತ್ತೆ ಅಂತ. ನನ್ನ ಪ್ರಕಾರ ಹೌದು, ನಮ್ಮ ಅತ್ತೆಗೂ ಕೂಡ ಲಾಂಗ್ ಹೇರ್ ಇದೆ, ಅದರಿಂದನೂ ಬಂದಿದೆ ಅಂತಲೂ ಹೇಳ್ಬೋದು. ನಾನಂತೂ ಯಾವಾಗಲೂ ಅಪ್ಲೈ ಮಾಡೋದು ಇದೇ ಆಯಿಲು. ಡ್ಯಾಂಡ್ರಫ್ ಕೂಡ ಇಲ್ಲ, ಈ ಹೇರ್ ಫಾಲ್ ಕೂಡ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪನ ಅಕ್ಕನ ಹೇರ್ ಕೂಡ ತುಂಬಾ ಉದ್ದ ಇದೆ, ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ನನಗೆ ಬಂದಿದೆ ಅಂತಲೂ ಗೊತ್ತಿಲ್ಲ. ಆದರೆ ನಾನು ಈ ಹೇರ್ ಆಯಿಲ್ನ ಅಪ್ಲೈ ಮಾಡ್ತೀನಿ ಯಾವಾಗಲೂ. ಹೌದು, ಎಲ್ಲರೂ ಹೇಳೋ ಹಾಗೆ ಹೆರಿಡಿಟಿ ಮೇಲೂ ಕೂಡ ಬರುತ್ತೆ. ಎಷ್ಟೋ ಜನಕ್ಕೆ ತಾಯಿಗೆ ಕೂದಲು ತುಂಬ ಉದ್ದ ಇರುತ್ತೆ, ಮಕ್ಕಳಿಗಿರಲ್ಲ, ಆ ರೀತಿಯೂ ಕೂಡ ಇರುತ್ತೆ. ಈ ರೀತಿ ಒಂದು ಆಯಿಲ್ನ ಅಪ್ಲೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಡ್ಯಾಂಡ್ರಫ್ ಅಂತೂ ಒಂದು ಸ್ವಲ್ಪನೂ ಇರಲ್ಲ. ಎಷ್ಟೋ ಜನ ಡ್ಯಾಂಡ್ರಫ್ ಆಗಿ ಮುಖದಲ್ಲೆಲ್ಲ ಸಣ್ಣ ಸಣ್ಣ ಪಿಂಪಲ್ ಆಗಿರುತ್ತೆ, ಡ್ಯಾಂಡ್ರಫಿಂದನೇ ಆ ರೀತಿ ಆಗುತ್ತೆ. ಲಾಂಗ್ ಹೇರ್ ಅಂದರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಎಷ್ಟೋ ಜನ ಹೆಣ್ಮಕ್ಳಿಗೆ ಲಾಂಗ್ ಹೇರ್ ಯಾರ್ದಾದ್ರೂ ನೋಡಿದ ತಕ್ಷಣ ವಾವ್, ನಮಗೂ ಯಾಕಿಲ್ಲ ಈ ರೀತಿ ಅಂತಲೂ ಅನಿಸಿರುತ್ತೆ. ನನಗೇನೆ ಅನಿಸುತ್ತೆ, ಯಾರ್ದಾದ್ರು ಇನ್ನೊಂದು ಸ್ವಲ್ಪ ಉದ್ದ ಇರೋರು ನೋಡಿದ್ರೆ ನನಗಿನ್ನೂ ಒಂದು ಸ್ವಲ್ಪ ಉದ್ದ ಇರಬೇಕಿತ್ತು ಅಂತ ಅನಿಸುತ್ತೆ. ಇದು ಈ ರೀತಿ ಕುದಿಬೇಕಾದ್ರೆ ಅದ್ರಲ್ಲಿ ಬರುವಂಥ ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಕೊಬ್ಬರಿ ಎಣ್ಣೆ ಆ ರೀತಿ ಇದನ್ನೆಲ್ಲ ಹಾಕಿ ಕುದಿಸ್ಬೇಕಾದ್ರೆ ನೋಡ್ತಾ ಇರ್ಬೋದು, ದಾಸವಾಳದ ಹೂವಿನ ಎಲೆ ಕಲ್ಲರೆಲ್ಲ ಚೇಂಜ್ ಆಗಿದೆ. ಇದನ್ನು ಆದಷ್ಟು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ನಾವು ಕುದಿಸ್ಕೋಬೇಕು. ಆವಾಗಲೇ ನಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗೋದು ಹೇರಿಗೆ ಅಪ್ಲೈ ಮಾಡಿದ ಮೇಲೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಎಲ್ಪ್ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಯಿತು ನೋಡಿ, ಎಲ್ಲದ್ರದ್ದು ಪದಾರ್ಥದೆಲ್ಲ ಕಲರ್ ಚೇಂಜ್ ಆಯಿತು. ಸ್ವಲ್ಪ ರಫ್ ಆಗಬೇಕು. ಕರಿಬೇವಿನ ಎಲೆ ಹಾಗೆ ವೀಳ್ಯದೆಲೆ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಒಂಥರ ಒಣಗಿ ಪುಡಿ ಪುಡಿ ಆಗುತ್ತಲ್ಲ, ಆ ರೀತಿ ಆಗಬೇಕು. ನೋಡಿ, ಈ ಕಲರ್ ಬರೋ ತನಕ ನಾವು ಕುದಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಕುದಿಸ್ಕೊಳ್ಳಿ. ಮಿನಿಮಮ್ ನಮಗೆ ಹಾಫ್ ಆನ್ ಅವರ್ ಇಲ್ಲ 20 ಮಿನಿಟ್ಸ್ ಆದರೂ ಟೈಮ್ ಬೇಕು ಈ ಕಲರ್ ಬರೋವರೆಗೂ ಕುದಿಸ್ಕೋಬೇಕು ಅಂದರೆ. ನೋಡಿ, ಇಷ್ಟು ಹಿಂಗೆ ನಾವು ಒಂದು ಸ್ಪೂನಿಂದ ಪ್ರೆಸ್ ಮಾಡಿದ ತಕ್ಷಣ ನಾವು ಹಾಕಿರೋಂಥ ಎಲೆ ಅದೆಲ್ಲ ಒಂದು ಸ್ವಲ್ಪ ಪುಡಿ ಪುಡಿ ಆಗಬೇಕು. ಆ ರೀತಿಯಾಗಿ ನಾವು ಕುದಿಸ್ಕೋಬೇಕಾಗುತ್ತೆ. ಕೊಬ್ಬರಿ ಎಣ್ಣೆ ಕಲರು ಕೂಡ ಚೇಂಜ್ ಆಗಿದೆ, ನೀವು ನೋಡ್ತಾ ಇರ್ಬೋದು.
ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ, ಕಂಪ್ಲೀಟಾಗಿ ತಣ್ಣಗಾಗಬೇಕು. ನೋಡಿ, ಇವಾಗ ನಾನು ಯಾವ ಕಪ್ಪಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ನೋ ಅದೇ ಕಪ್ಗೆ ಈಗ ನಾನು ಕುದಿಸ್ಕೊಂಡು ಇಟ್ಕೊಂಡಿರೋಂತಹ ಕೊಬ್ಬರಿ ಎಣ್ಣೆನ ಸೋದಿಸ್ಕೊತಾ ಇದ್ದೀನಿ. ಈ ರೀತಿ ಆದರೆ ಮಾತ್ರ ನಮಗೆ ಕೊಬ್ಬರಿ ಎಣ್ಣೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ನೋಡಿ, ಈ ರೀತಿಯಾದಂತಹ ಒಂದು ಜಾಲರಿನ ತಗೊಂಡು ನಾನು ಕೊಬ್ಬರಿ ಎಣ್ಣೆನ ಸೋದಿಸ್ಕೊತಾ ಇದ್ದೀನಿ. ಈ ರೀತಿ ಮೊದಲು ಸ್ವಲ್ಪ ಕೊಬ್ಬರಿ ಎಣ್ಣೆನ ತಗೊಂಡು ಸೋದಿಸ್ಕೊಳ್ಳೋಣ. ಕಂಪ್ಲೀಟಾಗಿ ತಣ್ಣಗಾದಮೇಲೆ ಇದನ್ನ ಶೋಧಿಸ್ಕೋಬೇಕಾಗುತ್ತೆ, ಬಿಸಿನಲ್ಲೇ ಶೋಧಿಸ್ಕೊಳ್ಳೋದು ಬೇಡ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊತಾರೆ. ಇನ್ನು ಕೆಲವರು ಇದನ್ನೆಲ್ಲ ರುಬ್ಬಿಟ್ಟು ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡ್ಕೊಂಡು ಹಚ್ಕೊತಾರೆ. ಇನ್ನು ಕೆಲವರು ಇದನ್ನೆಲ್ಲ ಒಂದೇ ಸಲ ಫ್ರೈ ಬಾಣಲಿಲಿ ಅಥವಾ ಯಾವುದ್ರಲ್ಲಾದ್ರು ಹುರ್ಕೊಂಬಿಟ್ಟು ಪೌಡ್ರು ಮಾಡಿಕೊಂಡು ನೀರು ಜೊತೆ ಮಿಕ್ಸ್ ಮಾಡ್ಕೊಂಡು ಕೂಡ ಹಚ್ಕೊತಾರೆ. ನೋಡಿ, ನಾನು ಯಾವಾಗಲೂ ಇದೇ ರೀತಿ ಮಾಡ್ಕೊಳ್ಳೋದು, ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸೋದಿಸ್ಕೋಬೇಕು. ಇವಾಗ ಈ ಉಳಿದಿದೆಯಲ್ಲ ಈ ಪದಾರ್ಥ, ಅದೇನು ನಿಮಗೆ ವೇಸ್ಟ್ ಆಗೋದಿಲ್ಲ. ಇದನ್ನು ಪೌಡರ್ ಮಾಡಿಕೊಂಡು ಮೆಹಂದಿ ಹಚ್ಕೊಳ್ಳೋದಾದರೆ ಮೆಹಂದಿ ಸೊಪ್ಪನ್ನ ಪುಡಿ ರುಬ್ಕೊಂಡಿರ್ತೀವಲ್ಲ, ಅದ್ರ ಜೊತೆ ಈ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡು ಕೂಡ ಹಚ್ಕೋಬೋದು. ನಾನು ಮೆಹಂದಿನೂ ಕೂಡ ಹಚ್ಕೊತೀನಿ. ನನ್ನ ಹೇರ್ ಅಷ್ಟು ಬ್ಲ್ಯಾಕ್ ಇಲ್ಲ, ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ನಾವು ತಗೊಂಡಿರೋ ಕೊಬ್ಬರಿ ಎಣ್ಣೆಲಿ ಒಂದು ಸ್ವಲ್ಪ ಅಷ್ಟೇ ಕಡಿಮೆ ಆಗಿದೆ. ಕಡಿಮೆ ಆಗೇ ಆಗುತ್ತೆ, ಒಂದು ಹಾಫ್ ಆನ್ ಅವರ್ ಆದರೂ ಕುದಿಸ್ತೀವಿ ಅಂದಮೇಲೆ ಅಷ್ಟು ಎಣ್ಣೆ ಕಡಿಮೆ ಆಗುತ್ತೆ. ಜಾಸ್ತಿ ಏನು ಕಡಿಮೆ ಆಗಿಲ್ಲ, ಸ್ವಲ್ಪ ಅಷ್ಟೇ ಕಡಿಮೆ ಆಗಿದೆ ನಾವು ತಗೊಂಡಿರೋ ಅಂತಹ ಕೊಬ್ಬರಿ ಎಣ್ಣೆಲಿ. ಇವಾಗ ಇದನ್ನು ನೋಡಿ, ಈ ರೀತಿಯಾಗಿ ಕೂದಲನ್ನ ಬಗೆ ಮಾಡಿಕೊಂಡು ನಾವು ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಎಲ್ಲ ಕಡೆಗೂ ನಮ್ಮ ಏರಿಗೆ ಆಯಿಲು ಚೆನ್ನಾಗಿ ಅಪ್ಲೈ ಆಗಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬಗೆ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಕೂಡ ತುಂಬಾ ಕಡಿಮೆ ಆಗುತ್ತೆ. ನೋಡಿ, ಕೂದಲಿಗೆಲ್ಲ ತುಂಬ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ನಾವು ಪೌಡ್ರು ಮಾಡ್ಕೊತೀವಲ್ಲ ಆ ಪುಡಿನ, ಅದನ್ನ ಮೆಹಂದಿ ಸೊಪ್ಪು ಜೊತೆ ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಹೇರ್ ಕೂಡ ಅಷ್ಟು ಬ್ಲ್ಯಾಕ್ ಇಲ್ಲ, ನಾನು ಮೆಹಂದಿ ಸೊಪ್ಪನ್ನು ಕೂಡ ಹಚ್ಚುತ್ತೀನಲ್ಲ, ಅದಕ್ಕೆ ಸ್ವಲ್ಪ ಬ್ರೌನ್ ಕಲರ್ ಇದೆ. ನನಗೆ ಬ್ಲ್ಯಾಕ್ಕಿಂತ ಈ ಕಲರಿನೇ ಇಷ್ಟ. ಬಿಸಿಲಿಗೆ ಏನಾದ್ರು ಹೋದರೆ ತುಂಬಾ ಶೈನಿಂಗಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಕೆಳಗಡೆ ಎಲ್ಲ ಚೆನ್ನಾಗಿ ಹಚ್ಕೋಬೇಕಾಗುತ್ತೆ ಎಣ್ಣೆನ.
ಎಣ್ಣೆನ ಹಚ್ಚಿದ ತಕ್ಷಣ ನೀವು ಬಾಚ್ಕೊಳ್ಳೋಕೆ ಹೋಗಬೇಡಿ ಕೂಮಿಂದ. ಚೆನ್ನಾಗಿ ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಇದನ್ನು ಮಸಾಜ್ ಮಾಡ್ಕೋಬೇಕು. ಆದಷ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಏರಿಗೆ ತುಂಬಾ ಚೆನ್ನಾಗಿ ಆಯಿಲು ಅಪ್ಲೈ ಆಗಿರುತ್ತೆ. ನೋಡ್ತಾ ಇರ್ಬೋದು, ಏರಿಗೆಲ್ಲ ಚೆನ್ನಾಗಿ ನಾನು ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಆವಾಗಲೇ ಹೇಳ್ದಾಗೆ ಹಾಕಿದ ತಕ್ಷಣ ನಾವು ಇದನ್ನು ಕೂಮಲ್ಲಿ ಬಾಚೋದಕ್ಕೆ ಹೋಗಬಾರ್ದು. ಆಯಿಲ್ ಹಾಕಿದ ತಕ್ಷಣ ಒಂದು 10 ನಿಮಿಷನಾದರೂ ಇದನ್ನ ಈ ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಬೇರೆಯವ್ರು ಯಾರಾದರೂ ಇದ್ದರೆ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಮತ್ತೆ ಎಣ್ಣೆ ಹಾಕಿದ ತಕ್ಷಣ ನೀವು ಇದನ್ನು ಬಾಚೋದಕ್ಕೆ ಹೋಗಬೇಡಿ. ಒಂದು 2 ಅವರ್ ಇಲ್ಲ 3 ಅವರ್ ಆದರೂ ಈ ರೀತಿ ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ರೀತಿ ಮೇಲಕ್ಕೆ ಎತ್ತಿ ಕಟ್ಕೊಬಿಡಿ ಸಾಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಹಾಕಿರುವಂತಹ ಆಯಲ್ಲು ಕೂದಲಿಗಾಗಿರ್ಬೋದು, ಬುರುಡೆಗಾಗಿರ್ಬೋದು ತುಂಬಾ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಎಣ್ಣೆ, ಕೂದಲು ಎಣ್ಣೆನ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಕಟ್ಕೋಬೇಕು. ನಾವು ಈ ಆಯಿಲ್ನ ಅಪ್ಲೈ ಮಾಡಿ ಒಂದು 2 ಡೇಸ್ ಆದರೂ ಬಿಡಬೇಕು. ಎಷ್ಟೋ ಜನ ಹಾಕಿದ ತಕ್ಷಣ ಸ್ನಾನ ಮಾಡಿಬಿಡ್ತಾರೆ. ಆ ರೀತಿ ಮಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ಒಂದು 2 ಡೇಸ್ ಇಲ್ಲ 1 ಡೇನಾದರೂ ಈ ರೀತಿ ಎಣ್ಣೆ ಹಾಕಿ ಬಿಡಬೇಕು. ಆವಾಗಲೇ ನಮಗೆ ನಮ್ಮ ಏರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಈ ರೀತಿಯಾಗಿ ಕಟ್ಕೊಂಡ್ಬಿಡಬೇಕು. ಒಂದು 3 ಅವರ್ ಬಿಟ್ಟ ಮೇಲೆ ನಾವು ಒಂದು ಕೂಮಿಂದ ಬಾಚ್ಕೊಂಡ್ರೆ ಆಯಿತು. ಆದಷ್ಟು ನಾನು ಯಾವಾಗಲೂ ಏರ್ನ ಬಿಡೋದೇ ಇಲ್ಲ, ಈ ರೀತಿ ಮೇಲೆ ಎತ್ತು ಕಟ್ಟೇ ಇರ್ತೀನಿ. ನಾವು ತುಂಬ ಬಿಸಿ ಇರೋ ಅಂತಹ ನೀರಲ್ಲಿ ಸ್ನಾನ ಮಾಡಿದ್ರೂ ಕೂಡ ಹೇರ್ ಫಾಲ್ ಆಗುತ್ತೆ. ಆದಷ್ಟು ನೀರು ಸ್ವಲ್ಪ ಮೀಡಿಯಮಲ್ಲಿ ಇರುತ್ತಲ್ಲ, ಬಿಸಿ ತುಂಬಾ ಬಿಸಿನೂ ಅಲ್ಲ, ತುಂಬಾ ಕೋಲ್ಡು ಅಲ್ಲ, ಆ ರೀತಿ ಇರಬೇಕಾದ್ರೆ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕು. ಅದರಿಂದ ಹೇರ್ ಫಾಲ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡಿದ್ದು ಒಂದೇ ಉದ್ದೇಶಕ್ಕೆ, ಎಷ್ಟೋ ಜನ ಹೆಣ್ಮಕ್ಳಿಗೆ ಎಲ್ಪ್ ಆಗುತ್ತೆ ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಈ ಒಂದು ವಿಡಿಯೋನ ಮಾಡಿರೋದು. ಕುಕ್ಕಿಂಗ್ ವಿಡಿಯೋನೂ ಕೂಡ ಅಷ್ಟೇ, ನಾನು ಎಲ್ಪ್ ಆಗುತ್ತೆ ಎಷ್ಟೋ ಜನಕ್ಕೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಕೆಲವ್ರಿಗೆ ಅನ್ನಿಸ್ಬೋದು, ನಮಗೇನು ಗೊತ್ತಿಲ್ಲದೆ ಇರೋ ರೆಸಿಪಿನ ಇದು ಅಂತ ಅನ್ನಿಸ್ಬೋದು. ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ನಾನು ಕುಕ್ಕಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಹಾಗೆ ಈ ಒಂದು ವಿಡಿಯೋನೂ ಕೂಡ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಓಕೆ ಗಾಯ್ಸ್, ಇದಾಗಿತ್ತು ನನ್ನ ಇವತ್ತಿನ ಒಂದು ವಿಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿ ಒಂದು ಯೂಸ್ಫುಲ್ ಆಗಿರೋ ವಿಡಿಯೋ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Rekha Rohi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಗಾಯ್ಸ್. ಓಕೆ, ನಿಮಗೆ ಕುಕ್ಕಿಂಗ್ ವಿಡಿಯೋ ಆಗಿರ್ಬೋದು, ಯಾವ ಥರ ಕುಕ್ಕಿಂಗ್ ಬೇಕು ಅನ್ನೋದನ್ನ ಪ್ಲೀಸ್ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಾನು ಅದೇ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಟ್ರೈ ಮಾಡ್ತೀನಿ ಅನ್ನೋದಕ್ಕಿಂತ ಮಾಡಿ ನಿಮಗೆ ತೋರಿಸ್ತೀನಿ, ಎಲ್ಪ್ ಆಗುತ್ತೆ ಅದಕ್ಕೋಸ್ಕರ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಒಂದು ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಆಗಿದ್ರು ತುಂಬಾ ತುಂಬ ತುಂಬಾ thanks ಅಂತಲೇ ಹೇಳ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಗಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.